ದೋಸೆ.
ಮಮ್ಮಿ ಏನ್ ಚೆನ್ನಾಗೈತಮ್ಮ?
ದೋಸೆ ಪಡ್ಡು.
ಇಲ್ಲಿ ಹೊರಗೆ.
ಇಲ್ಲಿ ಹೊರಗ. ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ varamahalakshmi ಹಬ್ಬದ ಶುಭಾಶಯಗಳು. ಎಲ್ಲ ಯಾರ್ಯಾರು varamahalakshmi ಹಬ್ಬ ಮಾಡ್ತಾರೋ, ಯಾರ್ಯಾರು ಹಬ್ಬ ಮಾಡಲ್ಲ, ಅವರೆಲ್ಲರೂ ನನ್ನ ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅವರೆಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಈ ಸರಿಯಿಂದ varamahalakshmi ಹಬ್ಬದಿಂದ ಅವರು ಫ್ಯೂಚರಲ್ಲಿ ಏನೇನು ಅಂದ್ಕೊಂಡಿದ್ರೋ ಅದೆಲ್ಲ ಸಕ್ಸಸ್ ಆಗಲಿ ಅಂತ ನಾನು ಹಬ್ಬ ಮಾಡಿದಾಗ ನಿಜವಾಗ್ಲೂ ನಾಟ್ಲಿ ಕೇಳ್ಕೊತೀನಿ. ನನಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ದಾರೋ ಅವರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಿಜವಾಗ್ಲೂ ಕೇಳ್ಕೊತೀನಿ. ಅದೇ ಥರ ನನಗೂ ಒಂದು ಒಳ್ಳೆ ಅದ್ಭುತನೇ ನಡೀಲಿ ಅಂತ ನಾನು ಅಂದ್ಕೊಂಡು ಪೂಜೆ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಬ್ಬಕ್ಕೆ ನಾನು ಏನೇನು ತರಬೇಕು ಅಂತ ಅಂದ್ಕೊಂಡಿದ್ದೀನಿ, ನನಗೆ ಹಬ್ಬಕ್ಕೆ ಏನೇನು ಇಂಪಾರ್ಟೆಂಟು ಅಂತ ಇರುತ್ತೋ ಅದನ್ನೆಲ್ಲ ತರಲಿಕ್ಕೆ ಅಂತ ಹೋಗಿದ್ದೆ ನಾನು. ನಿಜವಾಗ್ಲೂ ಹಬ್ಬದ ಹಿಂದೆ ಮುಂದೆ ಹೋದ್ರಂತೂ ಪೂರ್ತಿ ಚೆನ್ನಾಗಿರುತ್ತೆ. ಯಾಕಂದರೆ ಹಬ್ಬದ ಹಿಂದೆ ಮುಂದೆ ಪೂರ್ತಿ ಆಫರ್ ಜಾಸ್ತಿ ಬಿಟ್ಟಿರ್ತಾರೆ. ಅದಕ್ಕೋಸ್ಕರ ನಾವು ಒಂದೊಂದು ಸರಿ ಹೋದಾಗ ನಮ್ಗೆ ಏನೋ ತಗೊಂಡ್ಬರಕ್ಕಂತ ಹೋಗಿರ್ತೀವಿ, ನಮ್ಗೆ ಅದು ಸೆಟ್ಟೇ ಆಗಿರೋದಿಲ್ಲ, ಅದು ಬಂದೇ ಇರೋದಿಲ್ಲ, ಅದು ಸಿಗದೇ ಇರೋದಿಲ್ಲ, ಒಂದ್ಸರಿ ಕಲರ್ ಮ್ಯಾಚ್ ಆಗಿರೋಲ್ಲ, ಏನೋ ಆಗಿರುತ್ತೆ. ಆದರೆ ಹಬ್ಬದ ಹಿಂದೆ ಮುಂದೆ ಹೋದಾಗ ಎಷ್ಟು ವೆರೈಟಿ ಬಂದಿರುತ್ತೆ ಅಂದರೆ ಅಷ್ಟು ವೆರೈಟಿ ಬಂದಿರುತ್ತೆ. ಪೂರ್ತಿ ಎಲ್ಲ ಶಾಪಿಂಗ್ ಎಲ್ಲ ಮಾಡಿದ ಮೇಲೆ ನಮಗೂ ಪೂರ್ತಿ ಟಯರ್ಡ್ ಆಗಿಬಿಟ್ಟಿತ್ತು, ಸುಸ್ತಾಗ್ಬಿಟ್ಟಿತ್ತು. ಮನೆ ಕ್ಲೀನಿಂಗು ಅದು ಇದು ಎಲ್ಲ, ಅದು ಫುಲ್ಲು ರಶ್ ಇರುತ್ತೆ ಹಬ್ಬದ ಹಿಂದೆ ಮುಂದೆ ಹೋದಾಗ. ಸುಸ್ತಾಗಿರೋದಕ್ಕೆ ನಾವು ಸ್ವಲ್ಪ ಲೈಟಾಗಿ ಏನಾದರೂ ತಿನ್ಕೊಂಡು ಮನೆಗೆ ಹೋಗೋಣ ಅಂತ ನಾವು ಅಲ್ಲೇ ಎಲ್ಲ ನಮ್ಗೆ ಯಾರ್ಯಾರಿಗೆ ಏನೇನು ಇಷ್ಟ ಅನಿಸುತ್ತೋ ಅದನ್ನೆಲ್ಲ ತಗೊಂಡು ಸ್ವಲ್ಪ ದೋಸೆ, ಪಡ್ಡು, ಸೆಟ್ ದೋಸೆ, ಮಸಾಲ ದೋಸೆ ಈ ಥರ ಎಲ್ಲ ತಗೊಂಡು ತಿನ್ಕೊಂಡು ಬಂದ್ವಿ. ಬಂದಾದಮೇಲೆ ಮತ್ತೆ ಇದನ್ನೆಲ್ಲ ನಾನು ನಿಮಗೆಲ್ಲ ತೋರಿಸ್ಬೇಕಲ್ಲ, ಇದನ್ನೆಲ್ಲ ತೋರಿಸಿ ಇಷ್ಟೊಂದೆಲ್ಲ ಬಂದು ಇಷ್ಟು ಲೇಟಾಗಿದ್ರೂ ಮತ್ತು ಅವತ್ತೇ ಇದನ್ನೆಲ್ಲ ತೋರಿಸಿ ನಿಮಗೆಲ್ಲ ಹೇಳಿ ಮತ್ತು ಎಡಿಟಿಂಗ್ ಮಾಡೋ ಅಷ್ಟೊತ್ತಿಗೆ ನಿಜವಾಗ್ಲೂ ಎಷ್ಟು ಸುಸ್ತಾಗುತ್ತಂದರೆ ಅಷ್ಟು ಸುಸ್ತಾಗುತ್ತೆ. ಇಷ್ಟು ಕಷ್ಟಪಟ್ಟು ನಾವು ವೀಡಿಯೋ ಹಾಕ್ತಾ ಇರ್ತೀವಿ, ನನಗೆ ನೋಡೋದೇ ಇಲ್ಲ, ಸಬ್ಸ್ಕ್ರೈಬ್ ಆಗೋದಿಲ್ಲ ಅಂದರೆ ಒಂದೊಂದು ಸರಿ ಎಷ್ಟು ಬೇಜಾರಾಗುತ್ತೆ ಅಂದರೆ ನಾನು ವೀಡಿಯೋನೇ ಸ್ಟಾಪ್ ಮಾಡಿಬಿಡೋಣಪ್ಪ ಅಂತ ಒಂದೊಂದು ಸರಿ ಅನಿಸುತ್ತೆ. ಆದ್ರೂ ಇಲ್ಲ, ಒಂದಲ್ಲ ಒಂದಿನ ಒಳ್ಳೇದಾದೇ ಆಗುತ್ತೆ ಬಿಡು ಅಂತ ಅಂದ್ಕೊಂಡು ಹಾಕ್ತಾನೇ ಇರ್ತೀನಿ. ನೋಡೋಣ ಈ ಸರಿ ಹಬ್ಬದ ಮುಂದಾದ್ರೂ ಇನ್ನು ಮುಂದಾದರೂ ನಂಗೆ ಒಳ್ಳೇದಾಗಲಿ ಅಂತ ಅಂದ್ಕೊಂಡು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಸೀರೆ ತಂದಿದ್ದೀನಿ. ನಾನು ಬೇರೆ ಕಡೆ ಈ ಸೀರೆ ತಗೊಂಡು ಬಂದಿದ್ದು. ಇದು ಒಂದು ಸ್ವಲ್ಪ ಚಲೋ ಇದೆ, ನನಗೆ ಸ್ವಲ್ಪ ಇಷ್ಟ ಆಯಿತು. ಒಂಥರ ಸಿಲ್ಕ್ ಥರ ಬರುತ್ತೆ, ಸ್ಮೂತ್ ಇರುತ್ತೆ, ಒಂಥರ ಲೈಟ್ ಪಿಂಕ್ ಬರುತ್ತೆ ಮೇಲ್ಗಡೆ, ಮತ್ತು ಕೆಳಗೆಲ್ಲ ಬಾರ್ಡ್ರೆಲ್ಲ ಡಾರ್ಕ್ ಪಿಂಕ್ ಥರ ಬರುತ್ತೆ. ಬಾರ್ಡ್ರು ಮತ್ತು ಪಲ್ಲು ಮಾತ್ರ ಹೆವಿ ಲುಕ್ ಕೊಡ್ತಾ ಐತೆ. ಅದೇ ಇದಕ್ಕೆ ಸ್ವಲ್ಪ ಗ್ರ್ಯಾಂಡಾಗಿ ಔಟ್ ಲುಕ್ ಕೊಡ್ತಾ ಇರೋದು. ಹಂಗಾಗಿ ಸ್ವಲ್ಪ ಯಾವಾಗನ ಎಲ್ಲೇನೋ ಉಟ್ಕೊಂಡು ಹೋಗ್ಲಿಕ್ಕೆ ಜರ್ನಿಗೂ ಇದು ಸೂಟ್ ಆಗುತ್ತೆ, ಮತ್ತು ಫಂಕ್ಷನ್ಗೂ ಇದು ಸೂಟ್ ಆಗುತ್ತೆ, ಮತ್ತು ಯಾವ್ದಾನ ಸಿಂಪಲಾಗಿರೋ ಫಂಕ್ಷನ್ಗೂ ಆರಾಮಾಗಿ ಉಟ್ಕೊಂಡು ಹೋಗ್ಬೋದು. ಚೆನ್ನಾಗಿರುತ್ತೆ, ಒಂಥರ ಲೈಟ್ ವೆಯ್ಟ್ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಇದನ್ನು ಇಷ್ಟಪಟ್ಟು ತಗೊಂಡೆ. ನಿಜವಾಗೂ ನಾನು varamahalakshmiಗೆ ತರೋಕೆ ಹೋಗಿದ್ನೋ ನನಗೆ ತರೋಕೆ ಹೋಗಿ ಬಂದಿದ್ದೀನೋ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಆ ಥರ ನನಗಿಷ್ಟ ಯಾವ್ಯಾವ ಆಗ್ತಾ ಇದ್ದಾವೋ ಅವನ್ನ ತಗೊಂಡು ಬಂದಿದ್ದೀನಿ. ಯಾಕಂದರೆ ನಾವು ಪ್ರತಿ ಸಾರಿ varamahalakshmiಗೆ ಬಾರ್ಡ್ರ್ ಥರ ಸೀರೆ ಮತ್ತು ಗ್ರ್ಯಾಂಡಾಗಿ ಕಾಣಂಗೆ ಸೀರೆ ಅಂತ ಎಲ್ಲ ತಗೊಳಕ್ಕೆ ಹೋದರೆ ಅವರು ಒಂದೊಂದು ಸರಿ ನಾವು ಉಟ್ಕೊಳ್ಲಿಕ್ಕೆ ಅವು ಒಂದೊಂದು ಸರಿ ಇಷ್ಟ ಆಗ್ತಾ ಇರಲ್ಲ. ಹಂಗಾಗಿ ನಮಗೆ ಯಾವ ಸೂಟ್ ಆಗ್ತಾವೋ ಆ ಸೀರೆ ತಗೊಳ್ಲಿಕ್ಕೆ ನಾನು ಟ್ರೈ ಮಾಡ್ತೀನಿ.
ಪ್ರತಿ ಸರಿ ರೇಷ್ಮೆ ಸೀರೆನೇ ತರಲಿಕ್ಕು ಅಂತ ಅಂದ್ಕೊಂಡ್ರೆ, ಪ್ರತಿ ಸರಿ ರೇಷ್ಮೆ ಸೀರೆ ತಂದರೆ ಅದನ್ನು ಒಂದು ಸರಿ ಎರಡು ಸರಿ ಅಷ್ಟೇ ಉಟ್ಕೊಳ್ತೀವಿ ನಾವು, ಮತ್ತೆ ಉಟ್ಕೊಳ್ಳೋದೇ ಇರಲ್ಲ, ಸುಮ್ಮನೆ ವೇಸ್ಟ್ ಆಗಿಬಿಡ್ತವೆ. ನನ್ನ ಹತ್ರನೂ ಸ್ವಲ್ಪ ರೇಷ್ಮೆ ಸೀರೆ ಸ್ವಲ್ಪ ಜಾಸ್ತಿನೇ ಇದ್ದು, ನನಗೆ ಈ ಥರ ಡೈಲಿ ಯೂಸ್ ಸೀರೆಗಳು, ಸಿಂಪಲ್ ಸೀರೆಗಳು ಸ್ವಲ್ಪ ಜಾಸ್ತಿ ಬೇಕಾಗಿರುತ್ತೆ. ನನಗೆ ಆವಾಗವಾಗ ಉಟ್ಕೊಳ್ಲಿಕ್ಕೆ ಬೇಕಾಗುತ್ತೆ, ಇಲ್ಲ ನಾವು ಹೊರಗೆ ಹೋಗ್ಲಿಕ್ಕೆ ಬೇಕಾಗುತ್ತೆ. ನಾನು ಊರಿಗೆಲ್ಲ ಹೋಗ್ಬೇಕಂದ್ರೂ ನಾವು ಹಳ್ಳಿ ಸೈಡ್ ಹೋಗ್ಬೇಕಂದ್ರೆ ಸೀರೆ ಉಟ್ಟೆ ಹೋಗಬೇಕು. ಹಾಗಾಗಿ ಜರ್ನಿಗೆಲ್ಲ ನನಗೆ ಸೂಟ್ ಆಗ್ತಾವಂತ ಈ ಥರ ಸಿಂಪಲ್ ಸೀರೆಗಳೆಲ್ಲ ತಗೊಂಡು ಬಂದಿದ್ದೀನಿ. ಇದು ಒಂದು ಕಾಟನ್ದು ಸಿಲ್ಕ್ ಥರ, ಕಾಟನ್ ಸಿಲ್ಕ್ ಥರ ತಂದಿದ್ದೀನಿ. ಇದು ಸ್ವಲ್ಪ ನಾವು ಉಟ್ಕೊಳ್ಲಿಕ್ಕೂ ಈಸಿಯಾಗಿ ಬರುತ್ತೆ, ಮತ್ತು ಇದು varamahalakshmi ಗುಡಿಸ್ಲಿಕ್ಕೂ ಇದು ಸ್ವಲ್ಪ ಚೆನ್ನಾಗಿದೆ ಅನ್ನೋ ದೃಷ್ಟಿಯಿಂದ ನಾನು ಇದನ್ನು varamahalakshmiಗೆ ಅಂತ ಅಂದ್ಕೊಂಡು ತಂದಿದ್ದೀನಿ. ಆದರೆ ಉಡಿಸಿ ನೋಡ್ತೀನಿ, ಇದು ಚೆನ್ನಾಗಿ ಬಂತು ಅಂದರೆ ಓಕೆ, ಇಲ್ಲ ಅಂತಂದರೆ ಮನೆಗೆ ಒಂದೆರಡು ರೇಷ್ಮೆ ಸೀರೆ ನಾನು ಉಡ್ದಿಲ್ದ ಹೊಸವಿದ್ದಾವೆ, ಅದನ್ನು ಬೇಕಾದ್ರೆ ಉಡಿಸ್ಲಿಕ್ಕೆ ಟ್ರೈ ಮಾಡ್ತೀನಿ, ನೋಡೋಣ. ನಾನು ಉಡಿಸಿ ನೋಡಿದ ಮೇಲೆ ಗೊತ್ತಾಗೋದು ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ ಅಂತ. ಈಗ ಇದು ಕೂಡ ತುಂಬ ಚೆನ್ನಾಗಿದೆ. ಇದು ಕೂಡ ಇದು ಏನಿಲ್ಲ ಅಂದ್ರೂ 800 ಅಷ್ಟೇ ಇದು. ಇಲ್ಲಿ ಮಾಂಗಲ್ಯ ಅನ್ನೋ ರಾಯಚೂರಲ್ಲಿ ಮಾಂಗಲ್ಯ ಅನ್ನೋ ಒಂದು ಶೋರೂಮ್ ಇದೆ. ಅಲ್ಲಿ ಈಗಂತೂ ಹಬ್ಬದ ಸೀಸನ್ಗೆ ತುಂಬ ಆಫರ್ ಅಂದರೆ ತುಂಬ ಆಫರ್ ಬಿಟ್ಟಾರೆ. ಏನೇ ತಗೊಂಡ್ರು ಒಂದಕ್ಕೊಂದು ಫ್ರೀ ಥರ ಬಿಟ್ಟಿದ್ದಾರೆ. ತುಂಬ 50% ಆಫರ್ ಇದೆ ಮತ್ತು 30% ಆಫರ್ ಇದೆ. ಹಂಗಾಗಿ ತುಂಬ ಚೆನ್ನಾಗಿ ಬಂದಿದೆ. ಈ ಸೀಸನಲ್ಲಿ ಹೋದರೆ ನಿಮಗೆ ಈ ರಾಯಚೂರವ್ರಿಗೆ ಯಾರಿಗಾನ ಈ ವಿಡಿಯೋ ನೋಡ್ತಾ ಇದ್ದರೆ ನಿಮಗೆ ಬೆನಿಫಿಟ್ಸ್ ಆದರೂ ಆಗ್ಬೋದು. ಯಾವ್ಯಾವ ತಂದಿದ್ದೀವಿ ಅಂತ ಕೊನೆವರೆಗೂ ನೋಡಿದರೆ ಗೊತ್ತಾಗುತ್ತೆ. ಇದು ಬರೀ 800 ರುಪೀಸ್ ಇದೆ ನೋಡಿ. ಇದು ಕಾಟನ್ ಸಿಲ್ಕ್ ಥರ ಬರುತ್ತೆ, ಚೆನ್ನಾಗಿದೆ. ಇದು ಕೂಡ ತುಂಬ ಚೆನ್ನಾಗೇ ಇದೆ. ಈಗ ಈ ಸೀರೆ ಮಾತ್ರ ನಿಜವಾಗ್ಲೂ ಬರೀ 350 ರುಪೀಸು.
ನೋಡಲಿಕ್ಕೆ ಈ ಸೀರೆ ಯಾವ ಥರ ಕಾಣ್ತೈತೆ ಅಂದರೆ ನಿಜವಾಗ್ಲೂ ರೇಷ್ಮೆ ಸೀರೆ ಥರನೇ ಕಾಣ್ತೈತೆ. ಇದೇ ಥರ ನಂದು 10,000 ರೂಪಾಯಿದೊಂದು ರೇಷ್ಮೆ ಸೀರೆ ಐತೆ. Same colour, same design, same ಎಲ್ಲ ಇದೆ. ಆ ಥರ ಕಾಣ್ತೈತೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗೈತೆ.
ಈಗ ಬರೇ 350 ರೂಪಾಯಿಗೆ ಇದು ಈ ಸೀರೆ. ಇದು ನಿಜವಾಗ್ಲೂ ತುಂಬ ಅಂದರೆ ತುಂಬ, 1000 ರೂಪಾಯಿ ಕೊಟ್ಟರೆ 3 ಸೀರೆ ಬರ್ತವೆ ನೋಡಿ. ಆರಾಮಾಗೆ ಚೆನ್ನಾಗೂ ಇದೆ. ಎಲ್ಲದಕ್ಕೂ ಫಂಕ್ಷನ್ಗೂ ಅಟೆಂಡ್ ಮಾಡ್ಬೋದು, ಮನೆಗೂ ಉಟ್ಕೋಬೋದು, ಜರ್ನಿಗೂ ಉಟ್ಕೋಬೋದು, ಆ ಥರ ಸೀರೆ. ಮತ್ತು varamahalakshmiಗೂ ಉಡಿಸ್ಲಿಕ್ಕೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ನಾನು ಇಲ್ಲಿ ಬಂದರೆಲ್ಲ ನಾನು ಜಾಸ್ತಿ ಮೆಂಬರ್ಸ್ ಈ ಸೀರೆ ತುಂಬ ಗಂಟು ಗಂಟು ತಗೊಂಡು ಹೋಗ್ತಾಯಿದ್ರು ನಿಜವಾಗ್ಲೂ. ನಾನು ಅದ್ರಾಗೆ ನಮ್ಮ ಮನೇಲಿ ಇದೇನು ಇಷ್ಟೊಂದು ಸೀರೆ ತಗೊಳ್ತಾ ಇದ್ದಾರಲ್ಲ, ನೀನು ಬೇಕಾದ್ರೆ ಚಲೋ ಐತೆ, ನಿನ್ಗೆ ಇಷ್ಟ ಆಯಿತು ಅಂದರೆ ತಗೊಂಡ್ಬಿಡು ಅಂತಂದರೆ ನಾನು ಒಂದು 3-4 ಆರ್ಸಿ ಇಟ್ಕೊಂಡೆ. ಆಮೇಲೆ ಇದು ಎಲ್ಲದೂ ಒಂದೇ ಥರ ಯಾತಕ್ಕೆ ನನಗೇನು ಅಷ್ಟೊಂದೇನು ಬೇಡ ಅಂತ ಅಂದು ನಾನು ಎರಡನ್ನಷ್ಟೇ ಚಾಯ್ಸ್ ಮಾಡಿ ತಗೊಂಡು ಬಂದೆ. ಬೇರೆಯವರೆಲ್ಲ ನಿಜವಾಗೂ ಗಂಟು ಗಂಟಂತೂ ಅಷ್ಟು ತಗೊಂಡು ಹೋಗ್ತಾಯಿದ್ರು. ತುಂಬ ಚೀಪ್ ಇದ್ದಾವೆ ನೋಡಿ, 350 ರೂಪಾಯಿ ಅಂತ ಏನು ಕೆಟ್ಟದಾಗಿಲ್ಲ, ಲಾಸ್ ಏನಾಗಲ್ಲ, ತಗೊಂಡು ಆರಾಮಾಗಿ ಉಟ್ಕೋಬೋದು ನೋಡಿ. ನಿಮಗೆ ಗೊತ್ತಾಗ್ತಿದೆ ಚೆನ್ನಾಗೈತೋ ಚೆನ್ನಾಗಿಲ್ಲ, ನಾನೇ ಮೋಸ ಹೋಗಿದ್ದೀನೋ ಏನೋ, ತಂದಿದ್ದಕ್ಕೂ ಸಾರ್ಥಕ ಆಯಿತು ಅನ್ನೋದನ್ನು ಈ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗ್ತಿದೆ. ಯಾಕಂದರೆ ಈ ಫೋಟೋದಲ್ಲಿ ಒಂಥರ ಬಂದಿರುತ್ತೆ, ಸ್ವಲ್ಪ ಲೈಟ್ ಕಲರ್ ಥರ, ಆದರೆ ನಾವು ನೋಡಿದರೆ ಸ್ವಲ್ಪ ಜಾಸ್ತಿನೇ ಚೆನ್ನಾಗಿ ಕಾಣ್ತಾ ಇರುತ್ತೆ. ಅದಕ್ಕೋಸ್ಕರ ಇದು ಸ್ವಲ್ಪ ಲೈಟ್ ಕಲರ್ ಥರ ಇದೆ, ಒಂಥರ ಬಾದಾಮಿ ಕಲರು ಅಲ್ಲ, ಸ್ವಲ್ಪ ಪೂರ್ತಿ ವೈಟು ಅಲ್ಲ, ಆ ಥರ ಮಿಕ್ಸ್ ಥರ ಬಂದಿದೆ. ಇದು ಕೂಡ ಮಾಮೂಲಿ ಸ್ಮೂತ್ ಸ್ಯಾರಿ ಥರನೇ ಇದೆ. ಮೆರೂನ್ ರೆಡ್ ಬಾರ್ಡ್ರದ್ದು ಬಂದು ಮೆರೂನ್ ರೆಡ್ ಬ್ಲೌಸ್ ಪೀಸ್ ಎಲ್ಲ ಬಂದಿದೆ. ಸ್ವಲ್ಪ ಚೆನ್ನಾಗೇ ಇದೆ. ನಾವು ಯಾವಾಗಾದ್ರೂ ಉಟ್ಕೊಳ್ಲಿಕ್ಕೆ ಜರ್ನಿಗೆಲ್ಲ ಚೆನ್ನಾಗೈತೆ. ಮತ್ತು ಡೈಲಿ ಮನೆಗೆ ಉಟ್ಕೊಳ್ಲಿಕ್ಕೂ, ಫಂಕ್ಷನ್ ಅಟೆಂಡ್ ಮಾಡ್ಲಿಕ್ಕೂ, ಸಿಟಿ ಹೋಗ್ಲಿಕ್ಕೂ, ವೀಡಿಯೋ ಮಾಡಲಿಕ್ಕೂ ಎಲ್ಲದಕ್ಕೂ ಇದು ತುಂಬ ಸ್ಮೂತ್ ಇದೆ, ಚೆನ್ನಾಗಿದೆ. ನನಗೆ ಈ ಥರ ಸ್ಮೂತ್ ಸ್ಯಾರಿಗಳೇ ತುಂಬ ಜಾಸ್ತಿ ಇಷ್ಟ ಆಗೋದು. ನನಗೆ ಸ್ವಲ್ಪ ಜಾಸ್ತಿ ಗ್ರ್ಯಾಂಡಾಗಿರೋ ಸೀರೆಗಳು ಅಷ್ಟೊಂದು ನನಗೆ ಉಟ್ಕೊಳಕ್ಕಾಗಲ್ಲ. ಅವನ್ನ ಉಟ್ಕೊಂಡ್ರು ಏನಂದರೆ 1 ತಾಸು 2 ತಾಸು ಅಷ್ಟೇ ಉಟ್ಕೊಳ್ತೀವಿ. ಇವಾದರೆ ಒಂದು ಡೇ ಪೂರ್ತಿ ಉಟ್ಕೊಂಡು ಇರ್ಬೋದು. ಅದಾದಮೇಲೆ ಇದು ಮೆಟೀರಿಯಲ್ಸ್, ಇದು ಡ್ರೆಸ್ಸಸ್ ಪೀಸು 3 ಪೀಸಸ್ ಥರ ಬಂದಿದ್ದಾವೆ. 1000 ರುಪೀಸ್ಗೆ 2, 1000 ರುಪೀಸ್ಗೆ 3 ಆ ಥರ ಎಲ್ಲ ಬಂದಿದ್ವು. ಚೆನ್ನಾಗಿದೆ ನೋಡಿ. ನಾನು ಇದು ಕಾಟನ್ ಥರ, ಅಲ್ಲಿ ಕಾಟನ್ನು ಸಿಲ್ಕು ಬೇರೆ ಬೇರೆ ಥರ ಎಲ್ಲ ವೆರೈಟಿ ಇದ್ದು, ನಾನು ಸ್ವಲ್ಪ ಕಾಟನ್ ಬೇಕು ಅಂತ ನಾನು ಕಾಟನ್ ಆರಿಸ್ಕೊಂಡೆ. ಈ ಬಾಟಮ್ ಬೇರೆ ಕಲರ್ ಬೇರೆ ಬಂದಿದೆ, ಮತ್ತು ಒಂದೊಂದು ಸೇಮ್ ಕಲರ್ ಬಂದಿರುತ್ತೆ. ನೀವು ಯಾವ್ದು ಬೇಕಾದ್ರೂ ಚಾಯ್ಸ್ ಮಾಡ್ಕೋಬೋದು. ನಾನು 2 ಥರ ಪೀಸ್ ತಗೊಂಡು ಬಂದಿದ್ದೀನಿ. ಸ್ವಲ್ಪ ಇದಕ್ಕೆ ಪಲ್ಲು ಕೂಡ, ಪಲ್ಲು ಅಂದರೆ ಇದು ದುಪ್ಪಟ್ಟ ಕೂಡ ತುಂಬ ಹೆವಿ ಕೊಡ್ತಾ ಇದೆ ನೋಡಿ, ತುಂಬ ಚೆನ್ನಾಗಿದೆ. ಇದು ನೀಟಾಗಿ ಸ್ಟಿಚ್ ಮಾಡಿ ಉಟ್ಕೊಂಡ್ವಿ ಅಂದರೆ ಏನಿಲ್ಲ ಅಂದರೂ 2,500 ರೂಪಾಯಿ ಡ್ರೆಸ್ ಥರನೇ ಕಾಣಿಸುತ್ತೆ, ಆ ಥರ ಇದೆ. ಮತ್ತು ನಮಗೆ ಮುತ್ತೈದೆಯರಿಗೆ ಕೊಡಲಿಕ್ಕೆ ಬ್ಲೌಸ್ ಪೀಸ್ ಬೇಕಲ್ಲ, ಅದಕ್ಕೂ ಬ್ಲೌಸ್ ಪೀಸ್ ಎಲ್ಲ ತಂದಿದ್ದೀನಿ. ಈ ಬ್ಲೌಸ್ ಪೀಸನ್ನು ನಿಜವಾಗ್ಲೂ ಒಂದೊಂದು ಸರಿ ಕೊಡ್ತೀವಿ, ಅದಕ್ಕೆ ಎಷ್ಟು ಕೆಟ್ಟದಾಗಿರುತ್ತೆ ಅಂದರೆ ಅಷ್ಟು ಕೆಟ್ಟದಾಗಿರುತ್ತೆ. ಸುಮ್ಮನೆ ತಗೊಂಡೋಗ್ತಾರೆ, ಅದನ್ನು ವೇಸ್ಟ್ ಮಾಡ್ತಾರೆ, ಏನಕ್ಕೋ ಒಂದು ಯೂಸ್ ಮಾಡ್ತಾರೆ, ಇಲ್ಲಾಂದರೆ ಅವನ್ನೇ ನೆಕ್ಸ್ಟ್ ಬೇರೆಯವ್ರಿಗೆ ಕೊಡ್ತಾರೆ, ಆ ಥರ ಎಲ್ಲ ಇರ್ತವೆ. ಅದಕ್ಕೋಸ್ಕರ ನಾನು ಕೊಡೋದು ಕೊಡ್ತೀವಿ, ಚಲೋ ಇರೋದೇ ಕೊಡಬೇಕು ಅಂತ. ಇದು 1 ಮೀಟರು ಬ್ಲೌಸ್ ಪೀಸ್ ಬಟ್ಟೆ, ಅದಕ್ಕೆ 1 ಮೀಟ್ರದು ಅದಕ್ಕೆ ತಗೊಂಡು ಬಂದು ಹೊಲಿಸ್ ಸ್ಟಿಚ್ ಮಾಡ್ಕೊಂಡ್ರು ಅವ್ರು ಆರಾಮಾಗಿ ಬ್ಲೌಸ್ ಹೊಲಿಸ್ಕೋಬೋದು. ಅದಕ್ಕೋಸ್ಕರ 1 ಮೀಟ್ರದು ಒಂದು 100 ರುಪೀಸ್ಗೆ ಒಂದು ಪೀಸು ನೋಡಿ, ಅದು ಚೆನ್ನಾಗಿತ್ತು, ಅದು ಕೂಡ ತಂದಿದ್ದೀನಿ. ಮತ್ತು ಧೂಪ ಎಲ್ಲ ಹಾಕ್ಲಿಕ್ಕೆ ಬೇಕಲ್ಲ, varamahalakshmi ಅಂದರೆ ಅವತ್ತು ವಿಶೇಷವಾದ ಹಬ್ಬ ಇರುತ್ತೆ ಅಂದರೆ ಸಾಂಬ್ರಾಣಿ ಧೂಪ ಎಲ್ಲ ಹೆವಿ ಇರಬೇಕು. ಸ್ವಲ್ಪ ಬಂದವ್ರಿಗೆಲ್ಲ ಒಂಥರ ಏನೋ ದೇವಸ್ಥಾನಕ್ಕೆ ಬಂದಿದ್ದೀವಿ ಅನ್ನೋ ಅಷ್ಟು ಫೀಲ್ ಇರಬೇಕಲ್ಲ, ಅದಕ್ಕೋಸ್ಕರ ಸಾಂಬ್ರಾಣಿ ಕೂಡ ಕಂಪಲ್ಸರಿ ಬೇಕು, ಅದಕ್ಕೆ ಸಾಂಬ್ರಾಣಿ ತಂದಿದ್ದೀನಿ. ಮತ್ತು ಬಳೆ ಎಲ್ಲ ಬೇಕು, ಅದಕ್ಕೆ ಒಂದು ಬಂಡಲ್ ಕೂಡ ಬಳೆ ತಂದಿದ್ದೀನಿ. ನಾನು ಒಂದೇ ಥರ ತಂದಿದ್ದೀನಿ, ಗ್ರೀನು. ಸ್ವಲ್ಪ ಮುತ್ತೈದೆಯರಿಗೆ ಗ್ರೀನು ಆ ಥರ ಎಲ್ಲ ಕೊಟ್ಟರೆ ಒಳ್ಳೆಯದು ಅಂತ ಹೇಳ್ತಾರೆ, ಅದೇ ಥರ ಗ್ರೀನೇ ತಂದಿದ್ದೀನಿ. ಮತ್ತು ಊದ್ಬತ್ತಿ ಮನೇಲಿ ಎಷ್ಟೇ ಇದ್ರೂ ಹಬ್ಬಕ್ಕೆ ಸ್ವಲ್ಪ ಸ್ಮೆಲ್ ಥರ ಇರಬೇಕು ಅಂತ ಸ್ಮೆಲ್ ಇರೋದು ತಂದಿದ್ದೀನಿ. ಮತ್ತು ಗೆಜ್ಜೆ ವಸ್ತ್ರ ಮಾತ್ರ ಕಂಪಲ್ಸರಿ varamahalakshmiಗೆ ಬೇಕು. ಯಾಕಂದರೆ ನಾವು ಎಷ್ಟೇ ಹೂವು ಹಾಕಿದ್ರು, ಯಾವುದೇ ಥರ ಹೂವು ಹಾಕಿದ್ರು ಗೆಜ್ಜೆ ವಸ್ತ್ರನೇ ತುಂಬ ಇಷ್ಟ ಅಂತೆ, ಅದಕ್ಕೋಸ್ಕರ ಗೆಜ್ಜೆ ವಸ್ತ್ರ varamahalakshmiಗೆ ಬೇಕು. ಮತ್ತು ಗಣೇಶಗೂ ಗೆಜ್ಜೆ ವಸ್ತ್ರನೂ ತುಂಬ ಇಂಪಾರ್ಟೆಂಟು, ಅದಕ್ಕೆ ಕೂಡ 2 ತಂದಿದ್ದೀನಿ. ಮತ್ತು ಕರ್ಪೂರ ತಂದಿದ್ದೀನಿ, ಮತ್ತು ಅದೇ ಅರಿಶಿನ ಕುಂಕುಮ ಅದು ತಂದಿದ್ದೀನಿ. ಮತ್ತು ಬಟ್ಲಡಿಕೆ, ಬಟ್ಲಡಿಕೆ ಅಂದರೆ ಅದು ತುಂಬ ಶ್ರೇಷ್ಠ. ಬಟ್ಲಡಿಕೆನೇ ಮುತ್ತೈದೆಯರಿಗೆ ಕೊಡಲಿಕ್ಕೂ ಬಟ್ಲಡಿಕೆ ಯೂಸ್ ಮಾಡ್ತಾರೆ, ಮತ್ತು ಕಳ್ಸಕ್ಕೆ ಹಾಕ್ಬೇಕಾದ್ರೂ ಬಟ್ಲಡಿಕೆ ಯೂಸ್ ಮಾಡ್ತಾರೆ. ಅದಕ್ಕೋಸ್ಕರ ಬಟ್ಲಡಿಕೆನೇ ನಾನು ಸ್ವಲ್ಪ ಜಾಸ್ತಿನೇ ತಂದಿದ್ದೀನಿ. ಮತ್ತು ಇದು ಒಂದು ಹಾರ, ಇದು ಗಂಧದ ದಾರ ಅಂತ ಹೇಳಿದರು, ಅದಕ್ಕೋಸ್ಕರ ಲಕ್ಷ್ಮಿಗೆ ಚೆನ್ನಾಗಿರುತ್ತಲ್ಲ ಅಂತ ನಾನು ಗಂಧದ ದಾರನ ತಂದಿದ್ದೀನಿ. ಒಂಥರ ಮಣಿ ಮಣಿ ಥರ ಇರ್ತತೆ, ಸರ ಥರ ಇರುತ್ತೆ, ಸ್ವಲ್ಪ ನೋಡ್ಲಿಕ್ಕೆ ಚೆನ್ನಾಗಿ ಕಾಣುತ್ತೆ, ಚೆನ್ನಾಗಿ ಕಾಣ್ಬೋದೇನೋ ಹಾಕಿರಿ ಅನ್ನೋ ದೃಷ್ಟಿಯಿಂದ ತಂದಿದ್ದೀನಿ. ಮತ್ತು ಇದು ಸಗಣಿದು ಧೂಪ ಎಲ್ಲ ಹಾಕ್ಲಿಕ್ಕೆ ಯೂಸ್ ಮಾಡ್ತಾರಲ್ಲ, ನಾವೇನೋ ಅಂತೀವಿ ಅಂದರೆ ಇದನ್ನು ಕುಳ್ಳು ಅಂತ ಹೇಳ್ತೀವಿ, ನೀವು ಅದನ್ನು ಏನಂತೀರ ಏನೋ ಗೊತ್ತಿಲ್ಲ. ಸಗಣಿ ಡ್ರೈ ಮಾಡಿ ಎಲ್ಲ ಒಣಗಿಸಿ ತಟ್ಟಿರ್ತಾರಲ್ಲ ಆ ಥರ ಅದು ಕೂಡ. ಮತ್ತು ಪಿನ್ನುಗಳು ಬೇಕಾಗುತ್ತೆ, ಮತ್ತು ಕ್ಲಿಪ್ಗಳೆಲ್ಲ ಬೇಕಾಗುತ್ತೆ, ಅದನ್ನು ತಂದಿದ್ದೀನಿ. ಮತ್ತು ಕೆಂಪುದು ಲಿಪ್ಟಿಕ್ ಹಚ್ಚಲಿಕ್ಕೆ ನೈಲ್ ಪಾಲಿಶ್ ಬೇಕಾಗುತ್ತಲ್ಲ, ಅದಕ್ಕೆ ತಂದಿದ್ದೀನಿ. ಮತ್ತು ಐಲೈನರ ಕೂಡ ತಂದಿದ್ದೀನಿ. ಐಲೈನರ್ ಐಬ್ರೋಸ್ ಎಲ್ಲ ಬಳಿಲಿಕ್ಕೆ ಬೇಕು, ಅದಕ್ಕೋಸ್ಕರ ಬ್ಲ್ಯಾಕ್ ಕಲರ್ ಐಲೈನರ್ ತಂದಿದ್ದೀನಿ. ಲಕ್ಷ್ಮಿಗೆ ಸ್ವಲ್ಪ ಡಾರ್ಕಾಗಿ ಅಲಂಕಾರ ಎಲ್ಲ ಮಾಡಬೇಕಲ್ಲ, ಅಲಂಕಾರಕ್ಕೆ ಯಾವ್ದ್ಯಾವ್ದು ವಸ್ತು ಬೇಕೋ ಅದನ್ನೆಲ್ಲ ತಂದಿದ್ದೀನಿ ನಾನು. ಲಿಪ್ಟಿಕ್ಕಿಗೆ ನೈಲ್ ಪಾಲಿಶ್ ಹಚ್ಚಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ನೈಲ್ ಪಾಲಿಶ್ ಹಚ್ಚಲಿಲ್ಲ ಅಂದರೆ ನಾವು ಲಿಪ್ಟಿಕ್ ಹಚ್ಚಿದ್ರೆ ಅದು ನೀಟಾಗಿ ಕುಂದ್ರೋದಿಲ್ಲ. ಅದಕ್ಕೋಸ್ಕರ ಇದು ಬಣ್ಣ ಹಚ್ಚಿದ್ರೆ ಅದು ಮಾತ್ರ ನೀಟಾಗಿ ಕುಂಡ್ರುತ್ತೆ. ಅದಕ್ಕೋಸ್ಕರ ಇದನ್ನು ತಂದಿದ್ದೀನಿ ನಾನು. ಅದು ರೆಡ್ ಕಲರ್ ತಂದಿದ್ದೀನಿ. ಡಾರ್ಕ್ ರೆಡ್ ತಂದರೆ ಅದು ಸ್ವಲ್ಪ ಗ್ಲೋ ಚಂದ ಕಾಣ್ತಾ ಇರುತ್ತೆ, ಎದ್ದು ಕಾಣ್ತಾ ಇರುತ್ತೆ. ಅದಕ್ಕೋಸ್ಕರ ಆ ಕಲರ್ ತಂದಿದ್ದೀನಿ. ಅದಾದಮೇಲೆ ಜಡೆ ಮಗ್ಗು. ಇದು ಜಡೆ ಮಗ್ಗುನ ನಾವು ಒಂದು ಸರಿ ತಂದಿಟ್ಕೊಂಡ್ರೆ ಪ್ರತಿ ವರ್ಷ ಅದನ್ನೇ ಯೂಸ್ ಮಾಡ್ಬೋದು. ಈಗ ನಾನು varamahalakshmiಗೆ ಏನೇನು ತಂದಿದ್ದೀನೋ ಅದನ್ನೆಲ್ಲದನ್ನು ಒಂದು ಬಾಕ್ಸಲ್ಲಿ ಪೂಜೆ ಮಾಡಿ ಆಮೇಲೆ ಎತ್ತಿಡ್ಬೇಕಾದ್ರೆ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಬಿಡ್ತೀನಿ. ಪ್ರತಿ ವರ್ಷವೂ ನಾನು ಅದನ್ನೇ ಯೂಸ್ ಮಾಡ್ತಾ ಇರ್ತೀನಿ. ಅದನ್ನೇ ಪ್ರತಿ ವರ್ಷ ತರಬೇಕು ಅನ್ನೋದೇನಿರಲ್ಲ, ಒಂದು ಸರಿ ತಂದರೆ ಪ್ರತಿ ವರ್ಷವೂ ಯೂಸ್ ಮಾಡ್ಬೋದು. ಮತ್ತು ಸೊಂಟದ ಪಟ್ಟಿ ಕೂಡ ಬೇಕಲ್ಲ, ಅದು ಕೂಡ ತಂದಿದ್ದೀನಿ, ಅದು ಕೂಡ ಇತ್ತು ಅದಕ್ಕೆ. ಮತ್ತು ಇದು ಬ್ಯಾಕ್ಗ್ರೌಂಡ್ ಡಿಸೈನ್ ಮಾಡಲಿಕ್ಕೆ ನಮಗೆ ಹೂವುಗಳೆಲ್ಲ ಬೇಕಾಗುತ್ತೆ. ಅದಕ್ಕೋಸ್ಕರ ಒಂದು ಸರಿ ತಂದಿಟ್ಕೊಂಡ್ರೆ ನಾವು ಪ್ರತಿ ಬರ್ತ್ಡೇಗಾಗಲಿ ಮತ್ತು ಬೇರೆ ಫಂಕ್ಷನ್ಗಳಿಗಾಗಲಿ ಎಲ್ಲ ಫಂಕ್ಷನ್ಗೂ ಇದನ್ನು ಯೂಸ್ ಮಾಡಲಿಕ್ಕೆ ನಾನು ಫ್ಲವರ್ಸು ಆನ್ಲೈನಿಂದ ತರಿಸಿದ್ದೀನಿ. ಒಂದು 3 ಕಲರ್ ತರಿಸಿದ್ದೀನಿ. ಒಂದು ರೆಡ್ ತರಿಸಿದ್ದೀನಿ, ಒಂದು ಯೆಲ್ಲೋ ತರಿಸಿದ್ದೀನಿ, ಇನ್ನೊಂದು ಮಿಕ್ಸ್ ಕಲರ್ ತರಿಸಿದ್ದೀನಿ. ಇವು ಒಂದೊಂದು ಬಾಕ್ಸಲ್ಲಿ 10 10 ಪೀಸಸ್ ಥರ ಇರ್ತವೆ, ತುಂಬ ಜಾಸ್ತಿನೇ ಇರ್ತವೆ. ಡಿಸೈನ್ ಮಾಡಲಿಕ್ಕೆಲ್ಲ ನೋಡಿ ಈ ಥರ ತುಂಬ ಚೆನ್ನಾಗಿ ಕಾಣ್ತಿರ್ತವೆ, ಒಳ್ಳೆ ಹೂವು ಥರನೇ ಇರ್ತಾ ಇರ್ತವೆ. ಅದಕ್ಕೋಸ್ಕರ ಇದನ್ನು ತರಿಸಿದ್ದೀನಿ. ಹಾಕ್ಲಿಕ್ಕೆಲ್ಲ ತುಂಬ ಚೆಂದ ಇರ್ತೈತೆ. ಈಗ ಇಷ್ಟೆಲ್ಲ ಸಾಮಾನು ತಂದಿದ್ದೀನಿ. ಮತ್ತು ಕಳ್ಸಕ್ಕೆ ಹಾಕ್ಲಿಕ್ಕೆ ಸಾಮಾನು ಬೇಕಲ್ಲ, ಅವನ್ನ ಕಳ್ಸೋದು ಸಾಮಾನು ಕೊಡಿ ಅಂತಂದರೆ ಅವರೇ ಒಂದು ಪ್ಯಾಕೆಟೇ ಕೊಡ್ತಾರೆ. ಅದರಲ್ಲೆಲ್ಲ ಇರ್ತವೆ, ಶ್ರೀಚಕ್ರ ಇರುತ್ತೆ, ಕವಡೆ ಇರುತ್ತೆ, ಲಕ್ಷ್ಮಿ ಇದು ಇರುತ್ತೆ, ಎಲ್ಲ ಇರ್ತವೆ. ಅದನ್ನು ನಾವು ಪ್ರತಿ ವರ್ಷ ತರಂಗಿಲ್ಲ, ಒಂದು ಸರಿ ತಂದು ಇಟ್ಕೊಂಡು ಕಳ್ಸಕ್ಕೆ ಹಾಕಿ ಮತ್ತೆ ಕಳಸ ವಿಸರ್ಜನೆ ಮಾಡ್ಬೇಕಾದ್ರೆ ಅದನ್ನು ತೆಗೆದು ಮತ್ತೆ ತೊಳೆದ್ಬಿಟ್ಟು ಒಣಗಿಸಿ, ಮತ್ತು ನೀವು ಬೀರಲ್ಲಿ ಬೇಕಾದ್ರೂ ನೀವು ದುಡ್ಡಿಡೋ ಜಾಗದಲ್ಲಿ ಬೀರಲ್ಲಿ ಬೇಕಾದ್ರೂ ಇಡ್ಬೋದು, ಇಲ್ಲ ದೇವ್ರ ರೂಮಲ್ಲಾದ್ರೂ ಇಟ್ಟು ಪ್ರತಿದಿನ ಪೂಜೆ ಮಾಡಿರೋ ನಡೆಯುತ್ತೆ. ನಿಮ್ಗೆ ಇಷ್ಟ ಬಂದಿತ್ತ ನೀವು ಇಟ್ಕೊಳ್ಬೋದು. ಅದನ್ನೇನು ಪ್ರತಿ ವರ್ಷ ತರಬೇಕು ಅನ್ನೋದಿಲ್ಲ. ಒಂದು ಸರಿ ಈಗ ಲಕ್ಷ್ಮಿಗೆ ಏನೇನು ಬೇಕೋ ಅದನ್ನೆಲ್ಲ ಒಂದು ಸರಿ ಈ ಥರ ತಂದು ಇಟ್ಕೊಬಿಟ್ರೆ ಪ್ರತಿ ಸರಿ ಅದನ್ನೇ ನಾವು ಯೂಸ್ ಮಾಡ್ಬೋದು ಅಷ್ಟೇ. ಏನಂದರೆ ಪ್ರತಿ ಸರಿ ಏನು ತರಬೇಕು, ಒಂದು ಸೀರೆ ತರಬೇಕಾಗಿರುತ್ತೆ ಅಷ್ಟೇ. ಎಷ್ಟೋ ಜನ ಹೇಳ್ತಾರೆ varamahalakshmiಗೆ ರೇಷ್ಮೆ ಸೀರೆನೇ ಉಡಿಸ್ಬೇಕು, ಇಲ್ಲ ಕಾಟನ್ ಸೀರೆ ಉಡಿಸ್ಬೇಕು, ಬಾರ್ಡರ್ ಸೀರೆ ಉಡಿಸ್ಬೇಕು ಅಂತ ಹೇಳ್ತಾರೆ. ಅದನ್ನು ಆ ಥರ ಎಲ್ಲ ನಾವು ಪ್ರತಿ ವರ್ಷ ರೇಷ್ಮೆ ಸೀರೆನೇ ಉಡಿಸ್ಬೇಕು ಅಂತಂದರೆ ಒಬ್ಬೊಬ್ರಿಗೆ ಅನುಕೂಲ ಇರುತ್ತೆ, ಒಬ್ರಿಗೆ ಅನುಕೂಲ ಇರೋದಿಲ್ಲ. ನಾವು ಅದನ್ನೇ ಉಡಿಸ್ಬೇಕು, ಇದನ್ನೇ ಉಡಿಸ್ಬೇಕು, ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು ಅಂತ ಯಾವುದೂ ರೂಲ್ಸ್ ಇರೋಲ್ಲ. ನಮ್ಮ ಅನುಕೂಲಕ್ಕೆ ತಕ್ಕಂತೆ ನಮ್ಮ ಭಕ್ತಿ ಅನುಸಾರವಾಗಿ ನಮಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ನಮ್ಮನೆ ಪೂಜೆ ಮಾಡಬೇಕು. ನಾವು ಯಾರೋ ಹೇಳಿದ ಥರ ಪೂಜೆ ಮಾಡಿದ್ರೆ ಅಲ್ಲ. ದೇವರು ಯಾವಾಗ ನಮಗೆ ಒಳ್ಳೇದು ಮಾಡ್ತಾನೆ ಅಂದರೆ, ನಾವು ಯಾವಾಗ ಧರ್ಮದ ಮಾರ್ಗದಲ್ಲಿ ನಡಿತೀವೋ ಆವಾಗ ನಮಗೆ ಒಳ್ಳೇದು ಮಾಡ್ತಾನೆ. ಯಾವಾಗ ನಾವು ಆ ಧರ್ಮದ ಮಾರ್ಗದಲ್ಲಿ ನಡಿತೀವೋ ಆವಾಗ ನಮಗೆ ಕೆಟ್ಟದ್ದು ಮಾಡ್ತಾನೆ. ನಾವು ಪೂಜೆ ಮಾಡೋದ್ರಿಂದ ನಮ್ಗೆ ಒಳ್ಳೇದಾಗುತ್ತೆ, ಪೂಜೆ ಮಾಡಲಿಲ್ಲ ಅಂದರೆ ನಮಗೆ ಕೆಟ್ಟದ್ದಾಗುತ್ತೆ ಎಂಬುದು ಎಲ್ಲ ಸುಳ್ಳು. ಯಾಕಂದರೆ ನಾವು ಬೇರೆಯವ್ರಿಗೆ ತೊಂದರೆ ಕೊಡ್ದಂಗೆ, ಬೇರೆಯವ್ರಿಗೆ ಮೋಸ ಮಾಡ್ದಂಗೆ, ಬೇರೆಯವ್ರಿಗೆ ಹಿಂಸೆ ಮಾಡ್ದಂಗೆ, ಬೇರೆಯವ್ರಿಗೆ ಕೆಟ್ಟ ಮೆಸೇಜ್ ಹೋಗ್ದಂಗೆ ಇದ್ಕೊಂಡ್ವಿ ಅಂತ ಅಂದರೆ ಆವಾಗ ನಮಗೆ ದೇವರು ಒಳ್ಳೇದು ಮಾಡ್ತಾನೆ. ನಾವು ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ ಅನ್ನಂಗೆ ಮಾಡೋದೆಲ್ಲ ಕೆಟ್ಟ ಕೆಲಸ ಮಾಡ್ಕೊಂಡು ಮನೆ ಮುಂದೆ ಬೇರೆ ಬೇರೆ ಥರ ಪೂಜೆ ಮಾಡ್ಕೊಂಡ್ರೆ ನಮಗೆ ದೇವರು ಯಾವ ಥರ ಒಲಿತಾನೆ? ಅದೇ ಥರ ರಾಮ ಮತ್ತು ರಾವಣ ಇಬ್ಬರು ಶಿವನ ಭಕ್ತರು. ತುಂಬ ನಾವೆಷ್ಟು ಪೂಜೆ ಮಾಡ್ತೀವೋ ಅದಕ್ಕಿಂತ ಜಾಸ್ತಿ ಆರಾಧನೆ ಮಾಡೋರು. ಆದರೆ ಶಿವ ಒಲ್ದಿದ್ದು ಮಾತ್ರ ರಾಮನಿಗೆ ಒಲ್ದಿದ್ದು, ರಾವಣನಿಗೆ ಅಲ್ಲ. ಯಾಕಂದರೆ ರಾವಣ ಅಧರ್ಮದ ಮಾರ್ಗದಲ್ಲಿದ್ದ, ರಾಮ ಧರ್ಮದ ಮಾರ್ಗದಲ್ಲಿದ್ದ. ಅದಕ್ಕೋಸ್ಕರ ಧರ್ಮ ಎಲ್ಲಿರುತ್ತೋ ಅಲ್ಲಿ ದೇವರು ಇರ್ತಾನೆ ಅಂತ ಹೇಳ್ತಾರೆ. ಅದೇ ಥರ ನಾವು ಒಳ್ಳೆಯರಾಗಿದ್ದರೆ ಮಾತ್ರ ನಮಗೆ ಒಳ್ಳೆಯದಾಗುತ್ತೆ ಹೊರತು ನಾವು ಕೆಟ್ಟವರಾದರೆ ನಮಗೆ ಕೆಟ್ಟದ್ದಾಗುತ್ತೆ. ಕರ್ಮ ರಿಟರ್ನ್ ಅಂತಾರಲ್ಲ, ಅದೇ ಥರ ಪೂಜೆ ಪುನಸ್ಕಾರ ನಮ್ಮ ಅನುಕೂಲಕ್ಕೆ, ನಮ್ಮ ಶ್ರದ್ಧೆ ಭಕ್ತಿಗೆ, ನಾವು ಮನಸ್ಸನ್ನು ನಮ್ಮಲ್ಲಿ ಏನಾದರೂ ಮನಸ್ಸಲ್ಲಿ ಕಲ್ಮಶ ಇದ್ದರೆ ಅದನ್ನೆಲ್ಲ ತೊಳ್ಕೊಂಡು ನಾವು ಕ್ಲೀನಾಗಿ ಆಗಲಿಕ್ಕೆ, ಶುದ್ಧಿ ಆಗಲಿಕ್ಕೆ ಈ ಥರ ಪೂಜೆ ಪುನಸ್ಕಾರಗಳನ್ನ ಮಾಡ್ಕೊಂಡು ನಮ್ಮನ್ನು ನಾವು ಶುದ್ಧಿ ಮಾಡ್ಕೊಳಕ್ಕೋಸ್ಕರ ಪೂಜೆ ಪುನಸ್ಕಾರಗಳನ್ನ ಮಾಡಬೇಕು. ಅದೇ ಥರ ನಮ್ಮಲ್ಲಿ ಕೆಟ್ಟ ಕೊಳಕು ಮನಸ್ಥಿತಿಯನ್ನು ತೊಳೆದಾಕಬೇಕು. ಯಾಕೆ ಮನೆಯೆಲ್ಲ ತೊಳೆದು ಪೂಜೆ ಮಾಡ್ತಾರೆ, ಮನೆಯೆಲ್ಲ ತೊಳೆದು ಪೂಜೆ ಮಾಡ್ತಾರೆ ಅಂದರೆ ನಮ್ಮಲ್ಲಿರೋ ಕೊಳಕು ಎಲ್ಲ ಹೊರಗೆ ಹೋಗಲಿ ಅಂತ. ಅದೇ ಥರ ನಮ್ಮಲ್ಲಿರೋ ಮನಸ್ಸಲ್ಲಿರೋ ಕೊಳಕು, ನಮ್ಮಲ್ಲಿರೋ ಕೊಳಕು ಕೂಡ ಹೊರಗೆ ಹೋಗಬೇಕು. ಈ ವಿಡಿಯೋ ಏನಾದರೂ ಇಷ್ಟ ಆಯ್ತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.